ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತತ್ವಜ್ಞಾನಿಗಳಿಗೂ,
ಹಾ ಹಾ ಏನ್ ಮಾಡ್ಬೇಕ್ರಿಪ್ಪ?
ಕಡೆ ಊಟ ಮಾಡೋರು ಯಾರು ಗದ್ದಲ ಮಾಡಬೇಡ್ರಿ. ಒಂದು ವಿಶೇಷವಾಗಿರತಕ್ಕಂಥ
ಹಾ ಹಾ
ಕಾರ್ಯಕ್ರಮ ಇವತ್ತ ನಮ್ಮ ಮನೆ ವಸ್ತಿಯಲ್ಲಿ ನಡೆದದ.
ಹಾ ಏನ್ ನಡ್ದತ್ತಲ್ರಿಪ್ಪ?
ನಮ್ಮ ಅಲಗವಾಡಿ ಹನುಮಂತ ಮಾಸ್ತರ
ಹಾ ಹಾ ಏನ್ ಮಾಡ್ತಾನ್ರಿಪ್ಪ?
ತಮ್ಮೆಲ್ಲರನ್ನ ಉದ್ದೇಶಿಸಿ ಬಹಳ ಚಂದ ಮಾತಾಡಿದ್ರ, ತಾವೆಲ್ಲರೂ ಕೇಳಿದ್ರಿ.
ಹಾ ಹಾ ಹೌದಲ್ರಿಪ್ಪ.
ಇದು ಪಂಚರತ್ನಗಳ ಹುಟ್ಟಿರ್ತಕ್ಕಂಥ ಜಿಲ್ಲಾ,
ಹಾ
ಪಂಚರತ್ನಗಳ ಇಲ್ಲಿ ಹುಟ್ಟಿ ಬಂದಾವ
ಹುಟ್ಟಿ ಬಂದಾವ
ಅನ್ನುವಂಥ ಮಾತನ್ನ ತಮ್ಮ ಮುಂದೆ ಪ್ರತಿಪಾದನೆ ಮಾಡಿದ್ರು.
ಹಾ ಹೌದು.
ಪಂಚರತ್ನಗಳಲ್ಲ ತಮ್ಮ, ಇನ್ನೂ ಅದಕ್ಕೆ ಮಾತಾಡಕ ಅಂಕೆ ಸಂಖ್ಯೆಗಳಿಲ್ಲ.
ಏ ಇಲ್ರಿಪ್ಪ, ಹಂಗ್ಯಾಂಗ ಮಾತಾಡಕ್ ಬರತ್ರಿ?
ಐದ ಹತ್ತ ಹಿಂಗೆ ಹೇಳಾಕ ಮೇಲೆ ಎಲ್ಲಿ
ಹಾ
ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ಅನ್ನುವಂಥ ರತ್ನ ಹುಟ್ಟಿದ್ದು ಇದೇ ಜಿಲ್ಲಾ.
ಹೌದಲ್ರಿಪ್ಪ, ಹೌದು.
ಕಲಿಯುಗದೊಳಗ ನಡೆದಾಡು ದೇವರ ಮಾತನಾಡುವಂತ ದೇವರು ಸಿದ್ದೇಶ್ವರ ಅಪ್ಪ ಅವರು ಹುಟ್ಟಿದ್ದು ಇದೇ ಜಿಲ್ಲಾ.
ಇದೇ ಜಿಲ್ಲಾ.
ಒಬ್ಬರಲ್ಲ ಇಬ್ಬರಲ್ಲಪ್ಪ,
ಹಾ ಹಾ
ಜಗತ್ತಿನಲ್ಲಿ ಕೌದಪ್ಪ ಮುತ್ಯ ಅಂತ ಹೆಸರು ಪ್ರಸಿದ್ಧಿಯಾದ ಜಿಗಜೇವಾಣಿ ಕೌದಪ್ಪ ಮುತ್ಯ ಹುಟ್ಟಿದ್ದು ಇದೇ ಜಿಲ್ಲಾ.
ಇದೇ ಜಿಲ್ಲಾ.
ಆ ಒಂದು ಅಲ್ಲಪ್ಪ, ಇದು ಅಮೋಘ ಸಿದ್ಧನ ಮಠಮನೆಯಲ್ಲಿ, ಮಾಳಿಂಗರಾಯನ ಮಠಮನೆಯಲ್ಲಿ ಸಾವಿರದ ಏಳು ನೂರ ಸತ್ಯ ಧರ್ಮರ ಅಮೋಘ ಸಿದ್ಧ ಮುತ್ಯಾನ ಮಠಮನ್ಯಾಗ ಹುಟ್ಟಬೇಕಾದ್ರು ಇದೇ ವಿಜಯಪುರ ಜಿಲ್ಲಾದಾಗ ಹುಟ್ಟಿ ನಾಡಿನಾದಂತ ಹೋಗ್ಯಾರ ಅವರು.
ಹಾ ಹಾ ಹಾ
ಕರ್ನಾಟಕದಾಗ ಅವ್ರ ಗುಡಿ ಅದಾವ, ಮಹಾರಾಷ್ಟ್ರದೊಳಗ ಅವ್ರ ಗುಡಿ ಅದಾವ.
ಏ ಅದಾವಲ್ರಿಪ್ಪ, ಹೆಂಗೋದ್ರಪ್ಪ?
ಇನ್ನು ಮಾಳಿಂಗರಾಯನ ಸಂತತಿಯಲ್ಲಿ ಏಳು ತಲಿ ಅಲ್ಲದೆ ಮಾಳಿಂಗರಾಯನ ಮಕ್ಕಳು ಮೊಮ್ಮಕ್ಕಳು ಹುಟ್ಟಿದ್ದು ಇದೇ ಒಂದು ಜಿಲ್ಲಾದೊಳಗೆ.
ಹಾ ಹಾ ಹಾ
ಅಂತ ಒಂದು ನೀರಿನ ಗುಣ, ಅಂತ ಒಂದು ಮಣ್ಣಿನ ಗುಣ, ಅಂತ ಒಂದು ಗಾಳಿಯ ಗುಣ ವಿಜಯಪುರ ಜಿಲ್ಲೆಯಲ್ಲಿ ಅದ
ಹೌದ್. ಏ ಐತಲ್ರಿಪ್ಪ.
ಅನ್ನೋ ಸಂಬಂಧ ನಮ್ಮ ಕಡೆ ಆರು ತಿಂಗಳಿಗೆ ಬರುವಂತಾದ ಬೆಳೆಯನ್ನು ಮೂರು ತಿಂಗಳದಾಗ ಔಷಧ ಹೊಡೆದು ತಗೊಂಡು ಬರ್ತೀವಿ ನಾವು.
ಹಾ
ನಾವು ಬದುಕಂದ್ರೆ ಹೆಂಗ್ ಬದುಕೋದು ತಮ್ಮ ಹನುಮಂತ?
ಹಂಗ್ ಹೌದು.
ಇಲ್ಲಿ ಔಷಧ ಹೊಡಿಲಾರದಂತ ಬೆಳೆ ತಗೊಂಡು ಅದೇ ಆಹಾರವನ್ನು ಅವರು ಸೇವನೆ ಮಾಡ್ತಾರ.
ಹಾ ಹಾ ಬರ್ತಾರ ಸದ.
ನಮ್ಮ ಭಾಗದಾಗ ಹಂಗಿಲ್ಲ, ತಿಂಗಳ ಅವ್ರು ಬಂದಾವ, ಇಲ್ಲಿ ಮೂರು ತಿಂಗಳ ಅವ್ರಿದಾವ.
ಹಾ ಹಾ
ನಲ್ವತ್ತೈದು ದಿವಸನಾಗ ನಾವು ಕಲ್ಲಂಗಡಿ ಬೆಳೆ ತಕ್ಕೋತೀವಿ
ಹೌದು. ಇವ್ರ ತೊಗರಿ ಅಟ್.
ಬರೇ ಔಷಧ ಮ್ಯಾಲ.
ಹಾ ಹಾ
ರಾತ್ರಿಗೆ ಏನಿದ್ದದ್ದು ಬೆಳೆ ಮುಂಜಾನೆ ಎದ್ದು ದೀಡ್ಗೇನಾಗಿರ್ತದ ನಮ್ಮಲ್ಲಿ.
ಇವ ಹೊಡೆದಾಡ್ರಿ ಔಷಧ ಮೂರ್ ಸಲ.
ಯಾಕತ್ತ ಕೇಳು, ಎರಡು ಎಡಕ ಬಲಕ ಎರಡು ಹೊಳಿದಾವ ನಮಗ.
ಯಾಕ್ರಿಪ್ಪ? ಏ ಅದಾವಲ್ರಿಪ್ಪ.
ಹತ್ತು ತಿಂಗಳ ನೀರಾವರಿ ಐತಿ, ಇನ್ನ ಎರಡು ತಿಂಗಳ ಕಂಬಿದ್ರ ಮತ್ತ
ಹೌದು.
ಹಾ.
ಗೋರ್ಮೆಂಟ್ದವ್ರು ತಿಂಗಳಿಗೆ ಹತ್ತು ದಿನ ನೀರು ಬಿಡ್ತಾರ, ನಮಗೇನು ಕೊರತೆ ಇಲ್ಲ.
ಅಲ್ಲೇನು ಕೊರತೆ ಐತ್ರಿಪ್ಪ.
ಬಡತನ ಅನ್ನುವಂಥದ್ದು ನೋವು ನಮಗಿಲ್ಲ.
ಹಾ.
ಇಲ್ಲಿ ಏನದಪ್ಪ ಅಂತ ಕೇಳಿದ್ರೆ ದಾನ, ಧರ್ಮ, ಪುಣ್ಯ, ಪರೋಪಕಾರ. ಬಡತನ ಅಂದ್ರೆ ಏನು?
ಹೌದು.
ಈ ವರ್ಷ ಬಂದಂತ ಧಾನ್ಯವನ್ನ ಮುಂದಿನ ವರ್ಷ ಮಳೆ ಆಗಿ ಆ ಬೆಳೆ ಬತ್ತಂದ್ರೆ ಹಿಂದಿನ ವರ್ಷದ ಇವ್ರು ಮಾರ್ತಾರ.
ಹಾ. ಹಾ.
ಅಲ್ಲಿ ತಕ ಅದನ್ನ ಹಗೆ ತೆಗಿಯಂಗಿಲ್ಲ.
ಏ ತೆಗಿಯಂಗಿಲ್ರಿಪ್ಪ ಈ ಕಡೆ ಮಂದಿ.
ಮಸ್ತರ್ ನಂದನಿಂದ ಹೆಂಗದ ಗೊತ್ತೇನು?
ಹೆಂಗತ್ರಿ?
ಇಲ್ಲಿ ಭೂಮ್ಯಾಗ ಬೆಳೆ ಊರ್ದು ಅಂತಂದ್ರ ಅಲ್ಲಿ ಸಾಲ ಮಾಡ್ತೀವಿ ನಾವು.
ಹಾ, ಹಂಗ ನಡೋದ್ರಿಪ್ಪ.
ಬೆಳೆ ಬರಾನ ಕುಡಾಕ್ ಬರ್ತೈತಿ, ಅವಂದೇನೈತಿ ತುಗ.
ಹಾ.
ಯಾಕ ಬೆಳೆ ನಮ್ಮ ಉಸಿ ಹೋಗಂಗಿಲ್ಲತ್ತ, ನಮಗ್ ಬಿಸಿ ಇಲ್ಲ.
ಬಿಸಿ ಇಲ್ರಿಪ್ಪ, ನಮ್ಗೇನ್ ಕೇಳ್ತೀರಿ?
ಗೋರ್ಮೆಂಟ್ದವ್ರ ಪುಣ್ಯದಿಂದ ಹತ್ತು ತಿಂಗಳ ನೀರು ಬರ್ತದ, ಎರಡೂ ಕಡೆ ಹೊಲಿದಾವ.
ಹಾ.
ಬಡತನ ಅನ್ನೋದ ಗೊತ್ತಿಲ್ಲ.
ಏ ಗೊತ್ತಿಲ್ರಿಪ್ಪ ನಮ್ ಕಡೆ.
ಮುಂಚಿತವಾಗಿ ನಾವು ಸಾಲ ಮಾಡ್ತೀವಿ.
ಹಾ.
ಈ ನಾಡಿನ ಜನ ಹಂಗಲ್ಲ, ಹಾಸಿಗಿದ್ದಟ್ಟು ಕಾಲು ಚಾಸ್ತಾರ, ಈ ವರ್ಷದ ಮುಂದಿನ ವರ್ಷಕ್ಕೆ ಇಡ್ತಾರ.
ಹೆಂಗ್ರಿಪ್ಪ? ಏ ಇಡ್ತಾರಲ್ರಿಪ್ಪ.
ಮುಂದಿನ ವರ್ಷ ಮಳೆ ಆಗಿ ಬೆಳೆ ಬತ್ತಂದ್ರ ಈ ವರ್ಷದ ಮುಂದಿನ ವರ್ಷ ಮಾರ್ತಾರ ಅವರು.
ಹಾ ಹಾ.
ಇವ್ರಿಗನ್ಬೇಕು ಸಂಸಾರ ಮಾಡವ್ರು, ಇವ್ರಿಗನ್ಬೇಕು ಜನ್ಮ ಮಾಡವ್ರು. ನಾವು ನಾವು ಹಾಸಿಗೆದ್ದಟ್ಟು ಕಾಲು ಚಾಚವ್ರಲ್ಲ.
ಹಾ.
ಒಂದ್ ಎಕರೆ ಭೂಮಿ ತಗೊಂಡೇವ ಅಂದ್ರ ಒಂದು ಕೋಟಿ ರೂಪಾಯಿ ಸಾಲ ನಾವು ಗೌರ್ಮೆಂಟ್ಗೆ ತೋರ್ಸವ್ರ ನಾವು.
ಯಾಕದಿ ಗಚ್ಚಿ
ಕೇಳ್ರಿ ನೀವು, ಒಬ್ಬೊಬ್ಬರು ಎಮ್ ಎಲ್ ಎ ಅವರು ಹತ್ತತ್ತು ಶುಗರ್ ಫ್ಯಾಕ್ಟ್ರಿದವ್ರು ನಮ್ಮ ಭಾಗದಾಗ ಎಲ್ಲಾ ಸೂಟ್ ಆಗೈತೆ.
ಹಾ ಹಾ. ಹೌದು.
ಕರೆ ಮತ್ತ ತೋರ್ಸೋದೇ ಅದನ್ನ.
ಹಂಗ
ಇಟ್ಟು ಸಾಲ ಐತಿ, ಇಟ್ಟು ಸಾಲ ಐತಿ. ಇದು ಯಾರ ತಲೆ ಮ್ಯಾಗ ಅಂತ ಕೇಳಿದ್ರೆ ನಿಮ್ಮ ತಲೆ ಮ್ಯಾಗ, ಇದು ನಮ್ಮ ತಲೆ ಮ್ಯಾಗ ಐತಿ ಹೊರತಾಗಿ ಅವ್ರ ತಲೆ ಮ್ಯಾಗ ಏನೂ ಇಲ್ಲ.
ಗೌರ್ಮೆಂಟ್ಕ ಅಲ್ಲೆಲ್ಲಿ ತರ್ತೀರಿ?
ಒಟ್ಟ ಒಂದು ತಿಂಗಳ ಕೈ ಮುಗಿದ್ರ ಅಂದ್ರ ಐದು ತಿಂಗಳ ನಮ್ಮ ಐದು ವರ್ಷ ನಮ್ಮನ್ನ ಕಾಲು ಬೀಳ್ಸ್ಕೊತಾರ ಅವ್ರು. ಐದು ವರ್ಷ ಕಾಲು ಬೀಳ್ಸ್ಕೊತಾರ ನಮಗ್.
ಹೋ ಹೋ.
ನಮಗ್ ತಿಳಿವಾತಿದು.
ಎಲ್ಲೆಲ್ಲಿ ಕೇಳ್ತೈತ್ರಿಪ್ಪ?
ಫಸ್ಟ್ನೇ ಪಾಳ್ಯದಾಗ ನಮ್ಮ ತಂಗಿ ಬಂದ ಹಿರಿಯ ಅಣ್ಣ ಅಂದ್ರ ನನ್ನ ತಂದೆ ಸ್ವರೂಪ ಇದ್ದಂಗ ಒಂದ ಮಾತು ಹೇಳ ಕರೆ ಐದು ಗಂಟೆ ತಕ ನನ್ನ ಕಡೆಯಿಂದ ಕಾಲು ಬೀಳ್ಸ್ಕೊತಾಳ ನೋಡಕ್ಕೆ.
ಹಾ. ಹಾ ಹಾ.
ಹೆಣ್ಮಕ್ಳು ಹಂಗಿರ್ತಾರ್ರಿ.
ಹೌದು.
ಅವ್ರನ್ನ ನೋಡಿದ್ರೆ ನಮ್ಮ ಮನಸ್ಸು ಕರಗಬೇಕು.
ಕರಗಬೇಕಲ್ರಿಪ್ಪ.
ತಂಗಿ ಒಂದು ಮಾತು ಹೇಳಿದ್ಲು, ಸಿದ್ದಮ್ಮನ ಸಂಘ ನಡಿಬೇಕಾದ್ರ ಗೋಕಾಕ್ ತಾಲೂಕ ಬೆಳಗಾವಿ ಜಿಲ್ಲಾ ಹಳ್ಳೂರ ಸತ್ಯಪ್ಪಣ್ಣ ಅವರನ್ನ ಯಲ್ಲಪ್ಪಣ್ಣನದಿಂದ ಇದು ಸಂಘ ನಡೆದದ.
ಏನ್ರಿಪ್ಪ? ಹಾ. ಹೌದ್ ಹೌದು.
ತಂಗಿ ನಿನ್ಗೊಂದು ಮಾತು ಹೇಳ್ತೀನಿ, ನಾವು ನಮ್ಮ ಕೈಲಾದ ಮಟ್ಟಿಗೆ ಭಗವಂತನ ಸಾಕ್ಷಿಯಾಗಿ ಒಳ್ಳೆಯದನ್ನೇ ಮಾಡ್ಬೇಕು.
ಏನ್ರಿಪ್ಪ ಅದು?
ನಾವು
ಏ ಒಳ್ಳೇದ ಮಾಡ್ಬೇಕಲ್ರಿಪ್ಪ,
ನಮ್ಮ ಕೈಯಾರೆ ಊರಿರ್ತಕ್ಕಂಥ ಅಗಿಗಳು ಉಸಿ ಹೋಗಬಾರ್ದು.
ಖುಷಿ ಹೋಗ್ಬಾರ್ದ್ರಿಪ್ಪ.
ಅದಕ್ಕೆ ನಾವು ಮಾಡಿದ್ದಕ್ಕೆ ಭಗವಂತ ಮೆಚ್ಚುತ್ತಾನ.
ಹಾ ಹಾ.
ನಾವು ಮಾಡೇವಿ ಅಂತ ನಮ್ಮ ಬಾಯಲ್ಲಿ ಆ ಮಾತು ಬರಬಾರ್ದು.
ಏ ಬರಬಾರ್ದಲ್ರಿಪ್ಪ.
ಬತ್ತಂದ್ರ ನಾವು ಮಾಡಿದ್ದು ಎಲ್ಲ ಸ್ವಾರ್ಥ ಆಗುದಿಲ್ಲ, ಅದು ನಿಸ್ವಾರ್ಥ ಆಗಿಬಿಡ್ತದ.
ಹೌದ್ ಹೌದ್ರಿಪ್ಪ, ಹೌದು.
ತಂಗಿ, ಈ ಮಾತನ್ನ ಇಂಥ ವೇದಿಕೆ ಮ್ಯಾಲ ನೆನಪು ತೆಗಿಬಾರ್ದು.
ಹಾ.
ಮಂಗಳಾರತಿ ಆದ್ಮೇಲೆ ತನ್ನ ಆರಾಮದೇನು ನಿನ್ನ ಕೈಗುಣದಿಂದ ಹಚ್ಚಿದಂತ ಆಗಿ ಇದು ಹಿಂಗೆ ಬೆಳಿತಪ್ಪ ಅವಾಗ ಮಾತಾಡು ತಂಗಿ. ಖರೆ ಇಲ್ಲಿ ಏನಾಗ್ತದ, ಮೊದಲಿನ ಪಾಳ್ಯದಾಗ ಬಂದು ಒಂದು ಗುಂಟಿಗೆ ಬಿತ್ತಿದು, ಒಂದು ಗುಂಟಿ ಬಿತ್ತಂದ ಮೇಲೆ ಮುಂದೆ ಅದು ಹೊಲಾರಿ ಬಿತ್ತದ ಹೆಂಗ?
ಏನಾಕತ್ರಿ? ಹಾ. ಏ ಬಿತ್ತದ ಹೆಂಗ್ರಿ?
ಹಂಗ ನಡೀದಿಲ್ಲ.
ಹಾ.
ಯಾಕತ್ತಂದ್ರ ಯಾವುದೇ ಒಬ್ಬ ವ್ಯಕ್ತಿ ಬೆಳಿಬೇಕಾದ್ರೆ ಹಿಂದೊಂದು ಸೂತ್ರಧಾರಿ ಅನ್ನುವಂತ ಭಗವಂತನ ಆಶೀರ್ವಾದ ಇರ್ತದ, ಒಂದು ಗುರುವಿನ ಆಶೀರ್ವಾದ ಇರ್ತದ.
ಏ ಇರ್ತದಲ್ರಿಪ್ಪ.
ಅಥವಾ ಒಂದು ಧರ್ಮರಾಜನಂತ ಗುಣವುಳ್ಳವನ ಒಬ್ಬ ವ್ಯಕ್ತಿದರೆ ಒಂದ ಹಿಂದ ಬೆನ್ನಿಗೆ ಆಧಾರ ಇರ್ತದ.
ಹೌದು.
ಅಂತ ಮಾತನ್ನ ಇವತ್ತಿನ ದಿವಸ ದೈವದೊಳಗೆ ಮಾತಾಡುತ್ತಾ ಈ ಗಣೇಶ ಚತುರ್ಥಿಯ ನಿಮಿತ್ತ ಇವತ್ತು ಐದನೇ ದಿವಸದ ಕಾರ್ಯಕ್ರಮ.
ಮಾತಾಡುತ್ತಾ ಹಾ ಹಾ
ತಾವೆಲ್ಲಾರು ಬಹಳ ಭಕ್ತಿವಂತರು ಪುಣ್ಯವಂತರು ಕೂಡಿರಿ.
ಏ ಕೂಡ್ಯಾರಲ್ರಿಪ್ಪ.
ಒಂದೊಂದು ಜಾಗದೊಳಗೆ ಏನೋ ಮುಹೂರ್ತ ಸುಮಾರು ಇತ್ತು ಅಂತಂದ್ರ ಮೂರು ದಿನಕ್ಕೆ ಬರುವಂತ ಗೌರವನ ಐದು ದಿನಕ್ಕೆ ತಗೊಂಡು ಬರ್ತೀರಿ.
ಹೌದು.
ಐದು ದಿನಕ್ಕೆ ಒಗಿಯುವಂತ ಗಣಪತಿನ ಏಳು ದಿನಕ್ಕೆ ಒಗಿತೀರಿ.
ಏ ಹೋಗಿದ್ದಾರಿಪ್ಪ.
ಒಂದೊಂದು ಜಾಗದಾಗ ಹನ್ನೊಂದು ದಿವ್ಸಕ್ಕೆ ಒಗಿತಾರ.
ಹಾ ಹಾ
ಮುಹೂರ್ತ ಸುಮಾರು ಇರ್ತಾರ, ಮತ್ತೆ ಎರಡು ದಿನನೂ ಇಟ್ಕೋತಾರ.
ಏ ಇಟ್ಕೋತಾರಲ್ರಿಪ್ಪ.
ಒಂದು ವರ್ಷದಾಗ ಮುನ್ನೂರ ಅರವತ್ತೈದು ದಿವಸ, ಐವತ್ತೆರಡು ವಾರ, ಹನ್ನೆರಡು ತಿಂಗಳ.
ಹಾ ಹಾ ಹನ್ನೆರಡು ತಿಂಗಳ.
ಈ ಶ್ರಾವಣ ಮಾಸಾದ ಐದೇ ಅಮಾಸ್ಯಾದ ಐದನೇ ದಿವ್ಸಕ್ಕೆ ಗಣಪತಿ ಬರ್ತಾನ.
ಏ ಬರ್ತಾರಲ್ರಿಪ್ಪ.
ಐದ್ ದಿವ್ಸ, ಏಳು ದಿವ್ಸ, ಒಂಬತ್ತು ದಿವ್ಸ, ಹನ್ನೊಂದು ದಿವ್ಸ ಇಟ್ಕೋತೀವಿ.
ಹಾ
ಇವಂಗ ಪಟಾಕಸಿ ಹಾರಿಸ್ತೀವಿ, ಗುಲಾಲ್ ಹಾರಿಸ್ತೀವಿ, ಹರಿತಾರ ಅಡಿಗೆ ಮಾಡ್ತೀವಿ, ಜನರಿಗೂ ಉಣಿಸ್ತೀರಿ, ಅವಂಗೂ ಉಣಿಸ್ತೀವ.
ಹೌದು.
ಖರೆ ಕಡೆಗೆ ಒಂದಿನ ಏನ್ ಮಾಡ್ತೀವಿ, ಅವ್ನ ನೀರ್ ಪಾಲು ಮಾಡ್ತೀವಿ ನಾವು.
ಏ ನೀರಾಗೋದು ಉಗಿತಿಪ್ಪ ಪಟಾಕ ಹಚ್ಚಿ.
ಹರಿವು ನೀರಾಗರೆ ಒಗಿತೀವಿ, ತುಂಬಿದ ಬಾಯಾಗರೆ ಒಗಿತೀವಿ.
ಹೌದು.
ಹೌದಾ?
ಹಾ
ಇಂಥ ಒಂದು ಗಣಪತಿಯನ್ನು ಇಟ್ಟು ವೈಭವದಿಂದ ತಗೊಂಡ್ ಬಂದ ಕೊನೆಗೆ ಒಂದಿನ ಹೋದ ಅವನ ನೀರ್ಗ ಕಾಣಿಸ್ಬೇಕಾದ್ರ ಏನ್ ಗಣಪತಿ ಕಡೆ ತಪ್ಪದೋ, ಏನ್ ಅವನ ಕಾಯಿ ತಾಯಿ ಕಡೆ ತಪ್ಪದೋ, ಏನ್ ತಂದೆ ಕಡೆ ತಪ್ಪದೋ, ಯಾಕೆ ಅವನ ನೀರಾಗ ಹೋಗಿದು, ಇದು ಯಾರ ಕಾಲದಿಂದ ಬಂದದ?
ಹಾ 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 ಹೌದು.
ಮುಂದ ಮುನ್ನೂರ ಅರವತ್ತು ದಿವಸ ಅವ ಎಲ್ಲಿರ್ತಾನೋ?
ಹಾ ಹಾ
ಐದು ದಿವಸ ಈ ಭೂಮಿ ತಲೆ ಮೇಲೆ ಇರ್ತಾನವ.
ಏ ಇರ್ತಾನಲ್ರಿಪ್ಪ.
ಇನ್ನು ಉಳಿದ ದಿನದಾಗ ಅವ ಎಲ್ಲಿ ಯಾರ ಜಾಗದಾಗ ಇರ್ತಾನ?
ಎಲ್ಲಿರ್ತಾನ ವಿಜಯ್ ಮಾವ?
ಅವನ ನೀರಾಗ ಒಗಿಬೇಕಂತ ಯಾರು ಹೇಳ್ಯಾರು? ಇದು ಯಾರ ಕಾಲದಿಂದ ಗಣಪತಿನ ನೀರಾಗ ಒಯ್ಯುವಂತ ಪದ್ಧತಿ ಹುಟ್ಕೊಂಡು ಬಂದೈತಿ ಹನುಮಂತ ಮಾಸ್ತರ.
ಹಾ ಹಾ
ಸುಲದ ಬಾಳೆಹಣ್ಣು ತಿನ್ನಂಗಿರ್ಬೇಕದು. ಇಂಥ ಗಣಪತಿ ಹಬ್ಬದಾಗ ಕರ್ಸಿದ್ದಕ್ಕೆ ಅವ್ರಿಗೂ ಸ್ವಾರ್ಥ ಆಗ್ಬೇಕು, ಬಂದದಕ್ಕೆ ನಮಗೂ ಸ್ವಾರ್ಥ ಆಗ್ಬೇಕಿದು ವಿಷಯ.
ಇರ್ಬೇಕಲ್ರಿಪ್ಪ. ಏ ಏ ಸ್ವಾರ್ಥ ಆಗ್ಬೇಕಲ್ರಿಪ್ಪ.
ಸುಮ್ಮನೆ ನಾಲ್ಕು ಮಾತು ಕೇಳೋದು, ನನಗ್ ತಿಳಿದಟ್ ನಾ ಹೇಳೋದು, ಮುಂದಿನ ಪಾಳ್ಯಕ್ಕೆ ಅದ ಅಲ್ಲ, ಅದು ಬ್ಯಾರೇನ ಐತೆ ನೀ ಹೇಳೋದು.
ಹಾ
ಅಟ್ಟನ್ನು ಮಂಗಳಾರತಿ ಟೈಮ.
ಹೌದ್.
ಹಾ, ಪಾಟಿ ಚೀಲ ಹಾರಿಸ್ಕೊಂಡು ಕುಲ್ಲಾಗಿ ಹೋಗೋದು ಹಂಗ ಬೇಡ.
ಹಾ
ಹತ್ತು ಮಾತಾಡೋಕ್ಕಿಂತ ಮುತ್ತಿನಂತ ಮೂರೇ ಮಾತು ಮಾತಾಡುದು.
ಹಾ
ಮುಂದಿನ ಪಾಳ್ಯದಾಗ ನಿನಗೆ ತಿಳಿದಷ್ಟು ಹೇಳು, ನನ್ನ ಕಡೆ ಇಟ್ಟೈತಿಪ್ಪ ಅಂತ ಹೇಳು.
ಹೇಳು.
ಅದು ಸರಿ ಇತ್ತಂದ್ರೆ ಸರಿ ಅಂತ ಹೇಳ್ತೀನಿ, ತಪ್ಪಿತ್ತಂದ್ರೆ ಅದ್ರ ಉತ್ತರ ಸಭಾದಾಗ ಬಿಡುಗಡೆ ಮಾಡಿ ನಾನು ಮುಂದಾಡ್ತೀನಿ.
ಹಾ ಹಾ
ಬಹಳ ಮಾತನಾಡ್ಲಾರ್ದೆ ಐದೇ ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿ ಚಾನ್ಸ್ ಹೋಗ್ತದ, ಮಗಂದ ಕೆಬ್ಬನ ಕಾದೈತಿ.
ಏ ಫುಲ್ ಕಾಳತ್ರಿಪ್ಪ.
ಮುಂದಿನ ಪಾಳೆ ಹೇಳಿಲ್ಲ ಅಂದ್ರೆ ರೊಕ್ಕ ಕೊಡೋದು ಬಿಡುದು, ಇದನ್ನ ಬಿಡೋದು ಮಾತ ಹೇಳ್ಬೇಡ ನನ್ನ ಮುಂದ. ಹೇಳಿಲ್ಲ ಅಂದ್ರೆ ರೊಕ್ಕ ಕೊಡುವಂಗಿಲ್ಲ. ಇದೆಲ್ಲ ನಾ ಉಂಡನಿ ಸುಮ್ಕೊಂಡ್ರು ಎಲ್ಲ ಮ್ಯಾಲ ಹೇಳಿದನ, ಹಲ್ಲೂರ್ ಮ್ಯಾಲ ಹೇಳ್ಬೇಡ.
ಹಾ ಹಾ
ಹೆಜ್ಜೆ ಕಿತ್ತು ಹೋಗಂಗಿಲ್ಲ ಮುಂದ.
ಹೌದು.
ಏ ಮರ ಗೊತ್ತೈತ್ ಗೊತ್ಕೊಂಡು ನೀವು ಮಾತಾಡುದು. ಒಂದು ವಿಷಯ ಇವತ್ತು ಉಳಿಯಂಗಿಲ್ಲ.
ಹಾ
ಉಗಡ ಆಗುತ್ತಕ್ಕ ರೊಕ್ಕ ಕೊಡ್ಬೇಡ್ರಿ ಆತಿಲ್ಲ, ಮತ್ತೇನ್ ಬೇಕಾಗೈತೆ?
ಹೇ
ಮಾತು ಹೇಳಿ ಹೋಗುದಲ್ಲ,
ಒಟ್ಟ ಹೋಗಂಗಿಲ್ಲ.
ಇದ್ದಟ್ಟ ಬೀಜ ಇಲ್ಲಿ ಊರು ಹೋಗೋದು ಕರೆ, ನಿತ್ತ ಗಾಳಿ ತೂರಿಗೆ ಹೋದ್ರ ಅವ ಕಲಾವಂತ ಅಲ್ಲ ಅವ.
ಹಾ ಹಾ ಏನ?
ಹಾ, ಮಾತಾಡಿದವ್ರಿಗೆ ಅವಾಗ ಐದು ಗಂಟೆದ ಮುಂದೆ ತಿಳಿತೈತಿ ಅದನ್ನ ಮಾತಾಡಿದ ತಪ್ಪಾಯ್ತಲ್ಲ ನನ್ನ ಕಡೆ ಅಂತ.
ಹೌದ್. ಹಾ ಹಾ
ಈಸುದು ದೊಡ್ಡ ಮಾತಲ್ಲ, ಈ ಹೆಚ್ಚು ಕಡೆ ದಂಡಿಗೆ ಜಯಿಸಿ ಹೋಗೋದು ಬಹಳ ದೊಡ್ಡ ದೊಡ್ಡ ಮಾತೈತಿ.
ಹೌದಲ್ರಿಪ್ಪ.
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತ ಕೇಳ್ರಿ, ಸುಳ್ಳ ಗದ್ದಲ ಮಾಡ್ಬೇಡ್ರಿ, ವಿಷಯ ಹಾಳು ಮಾಡ್ಬೇಡ್ರಿ.
ಹಾ ಹಾ
ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರ ಚಾನ್ಸ್ ಹೋಗ್ತದ. ಇನ್ನು ಬಂದ್ ದೇಡ್ ತಾಸು ಒದರ್ತಾನ ಮಗ ನೋಡಕ್ರಿ ಅವ.
ಹಾ
ಬದ್ರಿ ಒದ್ರಿ ಒದ್ರಿ ಮೇ ಎಲ್ಲ ಮೇಯನ್ ಅರಿವೆಲ್ಲ ತೊಯ್ತಾವ ನೋಡಕ್ರಿ. ನೀವು ಸುಮ್ ನಕ್ಕೋತ್ ಕುಂಡ್ರಿ.
ಹಾ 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 ಹಾ.
ಕ್ಯಾಲಿ ತುವಾ ಗೋಪಾಲ. ಆಗಿಲ್ಲ.